ಗಣ್ಯರೇ ಹಾಗೂ ಬೆಳಗಾವಿ ಮಹಾನಗರದ ಹಾಸ್ಯಪ್ರಿಯರು, ಪ್ರತಿ ಎರಡನೇ ಶನಿವಾರ ನಮ್ಮೆಲ್ಲರ ಮುಖದ ಮೇಲೆ ನಗು ಅರಳಲಿಕ್ಕೆ ಕಾರಣವಾಗುವಂತಹ ಈ ಹಾಸ್ಯಕೂಟದಲ್ಲಿ ಪಾಲ್ಗೊಳ್ಳಲು ಅತ್ಯಂತ ಸಂತೋಷ ಅನಿಸ್ತದೆ. ಹಾಸ್ಯ ಅನ್ನುವಂಥದ್ದು ನಮ್ಮ ಜೀವನದಲ್ಲೇ ಹಾಸುಹೊಕ್ಕಾಗಿರ್ತದೆ ಅಂತ ಹೇಳಿ ನಾವು ಸಣ್ಣವರಿದ್ದಾಗೆಲ್ಲ, ಇಲ್ಲೆಲ್ಲ ಸ್ವಲ್ಪ ವಯಸ್ಸಾದ ನಮ್ಮ ವಯಸ್ಸಲ್ಲಿದ್ದವ್ರು ಗುರ್ತಿದೆ, ಹುಡುಗರಿಗೆ ಹೊಡೆಯೋದಂದ್ರೆ ಕಾಮನ್ ರೀ. ಅವ್ವ ಅಪ್ಪನು ಹೊಡೆಯವ್ರೆ, ದೊಡ್ಡಪ್ಪ ಚಿಕ್ಕಪ್ಪನ ಒಮ್ಮೆ ಅವಕಾಶ ಸಿಕ್ಕ ಗದರ ಸಾವಿರ ಅಟ್ಲೀಸ್ಟ್ ಹೊಡೆದಿಲ್ಲ ಅಂದ್ರು. ಮಾಸ್ತರ್ ಅಂತೂ ಹೊಡೆಯೋದೇ ಹೊಡೆಯೋದು, ನಾವೆಲ್ಲ ಸಾಕಷ್ಟು ಹೊಡ್ತಾ ತಿಂದೀವ್ರಿ. ಈಗೆಲ್ಲ ಪರಿಸ್ಥಿತಿ ಚೇಂಜ್ ಆಗಿದೆ ಅದು. ಹಿಂಗೆ ಹೊಡ್ತಾ ಹೊಡ್ತಾ ತಿಂದು ಇತ್ತಿತ್ತಲಾಗ ಒಬ್ಬ ಹುಡುಗ ಅವರಪ್ಪ ಅವರಪ್ಪ ಕೇಳ್ದಂತ, ಅಪ್ಪ ನೀ ಮದುವೆ ಮಾಡ್ಕೊಳಕ್ಕಿಂತ ಮೊದಲೇನ್ರಿ ಪಾಕಿಸ್ತಾನಕ್ಕೆ ಹೋಗಿದ್ದೇನಂತ ಅಂತ ಕೇಳಿದ. ಇಲ್ಲಪ್ಪ, ನಾ ಯಾಕೆ ಪಾಕಿಸ್ತಾನ ಹೋಗ್ಲಿ, ಬೆಳಗಾವಿ ಸಿಂಗಿ ದಾಟಿ ಹೊರಗೆ ಹೋಗಿಲ್ಲ ನಾ ಅಂತ ಹೇಳಿ. ಮತ್ ಈ ಟೆರರಿಸ್ಟ್ ಎಲ್ಲಿ ತಗೊಂಬಂದಿ ನಿಮ್ಮ ಮನೆಯೊಳಗೆ ಅಂತ ಹೇಳಿ ಅಂತ ಕೇಳ್ದಂತ. ಈ ರೀತಿಯಾಗಿ ಹೊಡೆಯುವಂತ ಟೆರರಿಸ್ಟ್ ಇಲ್ಲ, ಆತಂಕವಾದಿನ ಎಲ್ಲಿಂದ ತಗೊಂಬಂದಿ ಅಂತ ಕೇಳದಂತ. ಅದಕ್ಕೆ ಅದು ಯಾವಾಗ ಕೇಳಿಸ್ಕೊಂಡ ಆಗಿಂದ ಹೊಡೆಯೋದು ಬಡಿಯೋದು ಕಡಿಮೆ. ಈಗ ಎಷ್ಟೋ ಕಡಿಮೆ ಆಗಿಬಿಟ್ಟದೆ. ಈಗ ಅಪ್ಪ ಅವನ ಅನ್ಸ್ತಾರೆ, ಎಲ್ಲಿ ಮಗ ಮತ್ ಮಗ ಮಗ ಆಗ್ಲಿ ಮಗಳಾಗ್ಲಿ ಮನೆ ಬಿಟ್ಟು ಹೋಗಿದ ಅನ್ನುವಂಥ. ಆದ್ರೆ ಆ ಹೊಡೆತದೊಳಗಾದ್ರೂ ಸಹಿತ ಒಂದು ಪ್ರೀತಿ ಇರ್ತಿತ್ತು ಅವಾಗ. ಅದಕ್ಕೆ ಎಷ್ಟು ಚಂದ ಹೇಳ್ತಾರಂದ್ರ, ಕುಂಬಾರ ಒಂದು ಗಡಿಗೆ ಮಾಡ್ಬೇಕಾದ್ರ ಹೊರಗಡೆ ಅದನ್ನ ಗಡಿಗೆ ಹೊಡಿತಿರ್ತಾನ, ಅದ್ರ ಒಳಗಡೆ ಒಂದು ಬಟ್ಟೆ ತಗೊಂಡು ಒಂದು ಕೈ ಹಚ್ಚಿರ್ತಾನ, ಅದು ಹೊಡಿಬಾರದು ಅಂತ. ಯಾಕಂದ್ರೆ ಅದು ನುಣ್ಣಗೆ ಚಂದ ಗಡಿಗೆ ಆಗ್ಬೇಕು ಅನ್ನೋದು ಆ ಒಂದು ಪ್ರೀತಿ ನಮ್ಮ ಹಿರಿಯರಲ್ಲಿ ಇರ್ತಿತ್ತು. ಅದಕ್ಕೆ ಯಾಕೆ ಹೊಡಿತೀಯಪ್ಪ ಅಂತ ನಮ್ಮ ಅಪ್ಪ ಕೇಳಿದ್ರೆ, ನಮ್ಮ ಅಪ್ಪನ ನನಗೆ ಹಿಂಗ ಹೊಡಿತೀನಿ ತಗೋ ಅಂತ ಹೇಳಿ ಹೇಳ್ತಿದ್ದ ಅಂತ. ಅದು ಹೊಡೆಯೋದ್ರಿಂದ ಕೂಡ ಒಂದು ಪ್ರೀತಿ ಇರ್ತಿತ್ತು. ಈಗ ಬರ್ಬರ್ತಾ ಅದು ಕಡಿಮೆ ಆಗ್ತಾ ಹೋದ್ರು ಕೂಡ ಅದೊಂದು ಬೇರೆ ರೂಪವನ್ನು ತಗೊಂಡಿದೆ. ಅದು ಒಳ್ಳೇದಿತ್ತು ಕೆಟ್ಟದಿತ್ತು ಅನ್ನುವಂಥದ್ದನ್ನ ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಆದ್ರೆ ಅದರಿಂದ ನಮಗೆ ಸಾಕಷ್ಟು ಅನುಕೂಲಗಳು ಹಾಗೂ ನಮ್ಮ ಉನ್ನತಕ್ಕೆ ಉನ್ನತಿಗೆ ತೆಗೆದುಕೊಂಡೋದಕ್ಕೆ ಅನುಕೂಲ ಆಗಿದೆ ಅಂತ ಅಂತ ನನ್ನ ಒಂದು ಸ್ವಂತ ಅಭಿಪ್ರಾಯ. ಆಮೇಲೆ ನಾವೆಲ್ಲ ಹೆಚ್ಚಾನೆಚ್ಚಿದ್ದರು ಸರ್ವಿಸ್ ಮಾಡಿದವರು, ನೌಕರಿ ಅಂತ ಹೇಳಂತ ನೌಕರಿ ನೌಕರಿ ಅಂತ ಯಾಕೆ ಹೆಸರು ಬಂತ್ರಿ ಅಂದ್ರೆ, ಒಬ್ರು ದುಡಿತಿದ್ರು, ಒಂಬತ್ತು ಮಂದಿ ಉಂಟಿದ್ರು ನಾವು, ಅದಕ್ಕೆ ಅದು ನೌಕರಿ ಅಂತ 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 ಹೆಸರು ಬಂತು. ಮುಂದೆ ಬರ್ಬರ್ತಾ ಎಂಟು ಒಂಬತ್ತು ಹೊಡೆದ ಕಡಿಮೆ ಆಗಿ ನಾಲ್ಕು ನಾಲ್ಕು ಹೊಡೆಯೋದು ಬಂತು. ಅದಕ್ಕೆ ನೌಕರಿ ಹೋಗೋದಕ್ಕೆ ಚಾಕರಿ ಅಂತ ಹೇಳಿ ಅಂತ ಹೇಳಿ ಹೆಸರು ಬಂತು, ಚಾಕರಿ ಆಗಿ ನೌಕರಿ ಇದ್ದದ್ದು ಚಾಕರಿ ಆಯ್ತು. ಚಾಕರಿ ಆದ್ಕೊಂತ ಆದ್ಕೊಂತ ಮುಂದೆ ಅದಕ್ಕೆ ಹಿಂದಿ ಒಳಗೆ ತನ್ಖಾ ಅಂತ ಹೇಳ್ತಂತಾರೆ. ತನ್ಖಾ ಹೋಗ ಯಾಕೆ, ತನ್ಖಾ ಮಿಲಾಕ, ತನ್ಖಾ ಯಾಕಂದ್ರೆ ನಮ್ಮ ತನ ಅಥವಾ ನಮ್ಮ ತನು ಅಥವಾ ನಮ್ಮ ಶರೀರವನ್ನು ರಕ್ಷಣೆ ಮಾಡ್ಲಿಕ್ಕೆ ಅದೊಂದು ಮಾರ್ಗ ಅಂತ ಹೇಳಿ ಬಹುತೇಕ ಅದಕ್ಕೆ ತನ್ಖಾ ಅಂತ ಹೇಳಿ ಹೆಸರಿಟ್ಟನು ಅಂತ ಹೇಳಿ ಅಂತ ನನಗೆ ಅನಿಸ್ತದೆ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ವೇತನ ಅಂತ ಅಂತಂದ್ರೆ ಶುರು ಮಾಡ್ಬಿಟ್ರು. ಮೊದಲು ಮೊದಲೆಲ್ಲ ಆಫೀಸ್ದೊಳಗೆ ಪೂರಾ ಕಾಮ್ ಆದಾ ವೇತನ ಪೂರಾ ಕಾಮ್ ಎಷ್ಟೋ ಸಿಕ್ಕ ಸಿಕ್ಕಲಿ ಅಂತ ಹೇಳಿ ನೌಕರಿ ಮಾಡ್ತಿದ್ದೀವಿ. ಈಗ ಬರ್ಬರ್ತಾ ಏನಾಯ್ತಂದ್ರೆ ಪೂರಾ ವೇತನ ಆದಾ ಕಾಮ್ ಅನ್ನುವಂಥ ಪರಿಸ್ಥಿತಿ ಬಂತು, ವೇತನ ಅನ್ನುವಂಥ ಶಬ್ದ ಆಗ್ಬಿಡ್ತು.
ಬರ್ಬರ್ತಾ ಹೋಗಕ್ಕೆ ಈ ಸ್ಯಾಲ್ರಿ ಸ್ಯಾಲ್ರಿ ಎಷ್ಟು ಅಂತ ಹೇಳಿ ವೇತನ ಪಗಾರ ಅನ್ನುವಂಥ ಶಬ್ದಗಳು ಹೋಗ್ಬಿಟ್ಟವ್ರಿಗೆ. ಸ್ಯಾಲ್ರಿ ಯಾಕೆ ಬಂತಂದ್ರ ಆ ಸೆಲ್ ತಗೊಂಡೆ ಯಾವಾಗ ಅವ್ನು ಸೆಲ್ಫಿ ತಗೊಳಕ್ ಶುರು ಮಾಡಿದ್ರು ನೋಡ್ರಿ, ಅವಾಗಿಂದ ಈ ನೋ ಈ ಶಬ್ದ ಹೋಗಿ ವೇತನ ಅನ್ನುವಂಥದ್ದು ಹೋಗಿ ಸ್ಯಾಲ್ರಿ.